ದೇವ ಲೈವ್ ಕಟ್ಟಲ್ಪಡುವುದು ಅದೊಂದು ಒಂದು ಸಿಂಬಾಲಿಕ್ ಅಂತ ಸೊ ಅದನ್ನು ಮಾಡುವುದಕ್ಕೆ ಆತನ ಬೆಲೆಯನ್ನು ಕೊಟ್ಟಿದ್ದಾರೆ ಪ್ರಿಯರೇ ಬಟ್ ಇವರು ಬೋಧಕರು ಹೇಳ್ತಾ ಇದ್ದಾರೆ ಇಲ್ಲ ತರ್ಡ್ ಟೈಮ್ ಕೇಳುವುದಾದ್ರೆ ಇಲ್ಲ ಯಾಕಂದ್ರೆ ದೇವರು ಏನು ಕಾರ್ಯ ಈ ಲೋಕದಲ್ಲಿ ಮಾಡುದಾದರೂ ಅದು ದೇವರು ಎಲ್ಲೋ ಮಾಡಬೇಕು ಆತನೇ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ ಮೇಲೆ ಪುನಃ ಮನುಷ್ಯರು ಹೇಗೆ ಅದನ್ನು ಕಟ್ಟುವುದು ಮತ್ತೆ ಧ್ಯಾನಿಸಿ ಆತನ ಬೆಲೆಯನ್ನು ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದ್ದಾನೆ ಮತ್ತೆ ಮತ್ತೆ ಇಪ್ಪತ್ನಾಲ್ಕು ಒಂದರಲ್ಲಿ ಯಶು ಕೃಷ್ಣನ ತರ್ಡ್ ಟೈಮ್ ಕಟ್ಟಲ್ಪಡುದು ಅಂತ ಬೋಧಿಸ್ತಾ ಇದ್ದಾರೆ ಸೊ ದೇವರು ಹೇಗೆ ಎಲ್ಲ ಮಾಡೋದು ದೇವರು ಆಲ್ರೆಡಿ ಕ್ಯಾನ್ಸಲ್ ಮಾಡಿದ್ರು ಪುನಃ ಮನುಷ್ಯ ಹಿಂಬಾಲವರು ಯಾರಿದ್ರು ಅವರನ್ನು ಅವರೇ ಕುಂತಾ ಇದ್ರು ಅವರೇ ಉಪದ್ರವ ಕೊಡಿಸ್ತಾ ಇದ್ರು ಬಟ್ ಇಲ್ಲಿ ಪೂರ್ವ ಪೂರ್ಣಿ ಅಲ್ಲಿ ಅಥವಾ ಸಾವಿರದ ಏನ್ ಅದು ಆಲ್ರೆಡಿ ದೇವರು ತೆಗೆದು ಹಾಕಿದ್ದಾರೆ ಇಲ್ಲಿ ಪೌರನಿಯನ್ನು ಉಲ್ಲೇಖ ಮಾಡ್ತಾ ಇದ್ದಾನೆ ನಾವು ಒಂದು ಕುರಿತ ಮೂರು ಹದಿನಾರು ಒಂದು ಕುರಿಂದ ಆರು ಹತ್ತೊಂಬತ್ತು ಎರಡು ಕುರಿತ ಆರು ಹದಿನಾರು ಈ ಮೂರು ವಾಕ್ಯದಲ್ಲಿ ನಮ್ಮ ದೇಹವನ್ನು ಇಲ್ಲಿ ಸೂಚಿಸ್ತಾ ಇದ್ದಾನೆ ಪ್ರಿಯರೆ ಪ್ರಕಟಣೆ ಅನಂತ ಒಂದರಲ್ಲಿ ಕೂಡ ದೇವರ ಆಲಾಸ ಮಾಡ್ತಾರೆ ಈ ದೇಹದ ಸೇವೆಯನ್ನು ಹೊರಗಿನ ಯಾವ ಪರಿಷತ್ ಮಾಡಲಿಕ್ಕೆ ಯಾವುದಿಲ್ಲ ಬೇರೆ ಯಾಕಂದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ದಿನದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ ಎಷ್ಟು ಕ್ರಿಸ್ತನೇ ಸತ್ಯದೇವರು ನಿತ್ಯಾಗ ಐದನೇ ಇಪ್ಪತ್ತನೇ ವಾಕ್ಯ ಮತ್ತೆ ರೋಮನ್ಸ್ ಒಂಬತ್ತು ಐದು ಕೂಡ ಹೇಳ್ತದೆ ಕ್ರಿಸ್ತನೇ ನಿರಂತರ ಸುತಿ ಹೊಂದತಕ್ಕ ತಕ್ಕ ದೇವರು ಅಂತ ಅಂತೇಳಿ ವಾಕ್ಯ ಉಲ್ಲೇಖವಾಗಿದೆ ಸೊ ಇವತ್ತು ನಾವು ಇನ್ನೊಂದು ವಿಷಯವನ್ನು ವಾಕ್ಯ ಭಾಗದಿಂದ ಅನಿಸುವ ಇವಾಗ ಯಾರೆಲ್ಲ ಸೀಕ್ರೆಟ್ ವ್ಯಾಪ್ಚರ್ ಡಾಕ್ಟರ್ ಪೀಚ್ ಮಾಡ್ತಾ ಇದ್ದಾರೋ ಅವರು ಬೋಧಿಸುವಂತದ್ದು ಮತ್ತೆ ಎಲ್ಲ ಡಿನೋಮಿನೇಷನ್ಸ್ ಯಾರೆಲ್ಲ ಡಾಕ್ಟರ್ ಕೇಳಿದಾರೋ ಅವರು ನಂಬುವಂತದ್ದು ಇಸ್ರೇಲಿನ ಮೂರನೇ ದೇವಾಲಯ ಕಟ್ಟಲ್ಪಡುವುದು ಅದೊಂದು ಸಿಂಬಾಲಿಕ್ ಅಂತ ಹೇಳಿ ವೈಟ್ ಮಾಡ್ತಾ ಇದ್ದಾರೆ ಎಲ್ಲರೂ ನಾವು ವಾಕ್ಯದ ಆಧಾರದಲ್ಲಿ ಧ್ಯಾನಿಸಿ ನಮಗೆ ನಾವು ಒಂದು ಕ್ವಶನ್ ಕೇಳಿದರೆ ಏನು ಇಸ್ರೇಲ್ ಅಲ್ಲಿ ಥರ್ಡ್ ಟೆಂಪಲ್ ಕಟ್ಟಲ್ ಪಡುವುದಾ ಅಂತೇಳಿ ನಾವು ನಮಗೆ ವಾಕ್ಯದ ಆಧಾರದಲ್ಲಿ ಇಲ್ಲ ರೀಸನ್ ದೇವರು ಆ ಕಲ್ಲಿನಿಂದ ಕಟ್ಟಿದ ಆಲಯವನ್ನು ಕ್ಯಾನ್ಸಲ್ ಮಾಡುವುದಕ್ಕಾಗಿ ಆತನು ತನ್ನ ಬೆಲೆಯನ್ನು ಕೊಟ್ಟಿದ್ದಾನೆ ಆ ಬೆಲೆ ಯಾವ ತರ ಅಂತ ಹೇಳಿದ್ರೆ ದೇವರು ಸ್ವತಃ ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ತನ್ನನ್ನು ಕುರುಜೆಯಲ್ಲಿ ಸಮರ್ಪಿಸಿ ಆ ಒಂದು ಸಿಂಬಲಿಸಮ್ ಏನಾಗಿದೆ ಅಂತ ಹೇಳಿದ್ರೆ ಆ ದೇವಾಲಯದ ಪರದೆ ಏನಿತ್ತು ಅದು ಮೇಲಿನಿಂದ ಕೆಳಗೆ ತನಕ ಹರಿದು ಎರಡು ಅಲ್ಲಿ ಓದ್ಲಿಕ್ಕೆ ಸಿಗ್ತದೆ ಮತ್ತೆ ಐವತ್ತೊಂದರಲ್ಲಿ ಅಂದರೆ ಮನುಷ್ಯರ ಮತ್ತೆ ದೇವರ ಮಧ್ಯದಲ್ಲಿದ್ದ ಪರದೆ ಏನಿತ್ತು ಅದನ್ನು ದೇವರು ಹರಿದು ತೆಗೆದು ಇವಾಗ ದೇವರು ನಮ್ಮ ಒಳಗೆ ಬಂದು ವಾಸ ಮಾಡ್ತಾ ಇದ್ದಾನೆ ಬ್ರಿ ಹಳೆ ಒಡಂಬಡಿಕೆಯಲ್ಲಿ ಗಾಡ್ ಈಸ್ ಎಬೌವ್ ಹಸ್ ಅಂದ್ರೆ ದೇವರೇನಿದ್ದಾರೆ ಆತನು ಹೊರಗಿದ್ದನು ಮತ್ತೆ ಹೊಸ ಒಡಂಬಡಿಕೆಯನ್ನು ಮಾಡುವಾಗ ಆತನು ದೇಹದಲ್ಲಿ ಮನುಷ್ಯರೊಂದಿಗೆ ಜೀವಿಸಿದನು ಅಂದ್ರೆ ಗಾಡ್ ಇಸ್ ವಿತ್ ಅಸ್ ಮತ್ತೆ ಇವಾಗ ಚರ್ಚ್ ಏಜಸ್ ಅಲ್ಲಿ ಗಾಡ್ ಇಸ್ ಇನ್ ನಮ್ಮ ಒಳಗೆ ಉಪವಾಸ ಮಾಡ್ತಾ ಇದ್ದಾರೆ ಪ್ರಿಯರೇ ಬಟ್ ಇವರು ಬೋಧಕರು ಹೇಳ್ತಾ ಇದಾರೆ ಟೆಂಪಲ್ ಪುನಃ ಪುನಃ ಕಟ್ಟಲಿಕ್ಕೆ ಮನುಷ್ಯನ ಇಷ್ಟು ಮಾತ್ರದವನು ಅವಳಿಂದ ಆಗ್ಬೋದಾ ಕಟ್ಟಲಿಕ್ಕೆ ಅಂತ ಹೇಳಿ ಕೇಳುವುದಾದ್ರೆ ಇಲ್ಲ ಆಗ್ಲಿಕ್ಕಿಲ್ಲ ಯಾಕಂದ್ರೆ ದೇವರು ಏನು ಕಾರ್ಯ ಈ ಲೋಕದಲ್ಲಿ ಮಾಡುದಾದ್ರೂ ಅದು ದೇವರು ಎಲ್ಲೋ ಮಾಡಬೇಕು ಆತನೇ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ ಮೇಲೆ ಪುನಃ ಮನುಷ್ಯರು ಹೇಗೆ ಅದನ್ನು ಕಟ್ಟೋದು ಮತ್ತೆ ಆತನ ಬೆಲೆಯನ್ನು ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದ್ದಾನೆ ಮತ್ತೆ ಮತ್ತೆ ಇಪ್ಪತ್ನಾಲ್ಕು ಒಂದರಲ್ಲಿ ಯೇಸು ಕ್ರಿಸ್ತರು ಸ್ವತಃ ಹೇಳಿದ ವಾಕ್ಯ ಅಲ್ಲಿ ನಾವು ಆ ಕಲ್ಲಿನ ಕಟ್ಟಿದ ದೇವಾಲಯದ ಒಂದು ಸೊಬಗನ್ನು ಎಕ್ಸ್ಪ್ಲೈನ್ ಮಾಡುವಾಗ ಅವರನ್ನ ಮಾಡಿ ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಇರುವುದಿಲ್ಲ ಎಲ್ಲ ಕೆಡಲು ಹೇಳಿ ಯೇಸು ಕ್ರಿಸ್ತನು ಸ್ವತಃ ಹೇಳಿದಾನೆ ಮತ್ತೆ ನಮ್ಗೆ ಗೊತ್ತು ಏಟಿ ಸೆವೆಂಟಿಯಲ್ಲಿ ಅಲ್ಲಿ ಯಾವಾಗ ಇಸ್ರೇಲ್ ಅನ್ನು ರೋಮನರು ಡೆಮೋನಿಷನ್ ಮಾಡ್ತಾರಾ ಆ ಟೈಮ್ ಅಲ್ಲಿ ಆಲಯ ಕೆಡಲು ಪಡುತ್ತದೆ ಯೇಸು ಕ್ರಿಸ್ತರು ಹೇಳಿದ ಮಾತು ಲಿಫುಲ್ ಫಿಲ್ ಆಗ್ತದೆ ಅಷ್ಟೆಲ್ಲ ಆದ್ಮೇಲೆ ಕೂಡ ಇವಾಗ ಇನ್ನು ಆಫ್ಟರ್ ತೌಸಂಡ್ ನೈನ್ ಹಂಡ್ರೆಡ್ ಇಯರ್ಸ್ ಆದ್ಮೇಲೆ ಪುನಃ ಥರ್ಡ್ ಟೆಂಪಲ್ ಕಟ್ಟಲ್ಪಡುದು ಅಂತ ಹೇಳಿ ಅವರು ಬೋಧಿಸ್ತಾ ಇದ್ದಾರೆ ಸೊ ದೇವರು ಹೇಗೆ ಎಲ್ಲ ಮಾಡುದು ದೇವರು ಕ್ಯಾನ್ಸಲ್ ಮಾಡಿದರೂ ಪುನಃ ಮನುಷ್ಯ ಕಟ್ಲಿಕ್ಕೆ ಆಗ್ತದೆ ಇಲ್ಲ ಸೊ ಇವರನ್ನ ತೆಗೆದುಕೊಳ್ಳುವಂತದ್ದು ಈ ವಾಕ್ಯ ಇದಕ್ಕೆ ಯಾವ್ದಂತ ಹೇಳಿ ನೀವು ಕೇಳುವುದಾದ್ರೆ ಎರಡನೇ ತೆಸರುಣಿಕ ಎರಡನೇ ಅಂತೆ ಮೂರು ಮತ್ತು ನಾಲ್ಕನೇ ವಾಕ್ಯವನ್ನು ತೆಗೆದುಕೊಂಡು ಅವರು ಬೋಧಿಸುವರಾಗಿದ್ದಾರೆ ಸೀಕ್ರೆಟ್ ರಾಪ್ಚರ್ ಆಗುವ ಟೈಮ್ ಅಲ್ಲಿ ಆಂಟಿ ಕ್ರೈಸ್ ಪ್ರಕಟ ಆಗುವನು ಮತ್ತೆ ಆತ್ಮ ಹೋಗಿ ಆ ದೇವಾಲಯದ ಒಳಗಡೆ ಕೂತ್ಕೊಂಡು ಅದನ್ನು ಹೊಲಸ ಮಾಡ್ಲಿಕ್ಕೆ ಉಂಟು ಅಂತ ಇಲ್ಲಿ ಏನೇನೋ ಸುಳ್ಳು ಸುಳ್ಳು ಬೋಧನೆ ಕೊಡುವರಾಗಿದ್ದರು ಬಟ್ ಅಲ್ಲಿ ನಾವು ವಾಕ್ಯ ತಯಾರಿಸುವ ಪೌಲನಲ್ಲಿ ಅಲ್ಲಿ ಏನು ಸೂಚಿಸ್ತಾ ಇದ್ದಾನೆ ಹೇಳಿ ನಾವು ವಾಕ್ಯ ಭಾಗದಲ್ಲಿ ಅರಿಬೇಕು ಯಾಕಂದ್ರೆ ಒಂದು ವಿಷಯವನ್ನು ಧ್ಯಾನಿಸಿ ಹೊಸ ಒಡಬಳಿಕೆ ಏನಿದೆ ಅದು ಗ್ರೀಕ್ ಲ್ಯಾಂಗ್ವೇಜ್ ಅಲ್ಲಿ ಬರ್ದಾಗಿದೆ ಹಳೆ ಒಡಂಬಡಿಕೆ ಏನಿದೆ ಅಲ್ಲಿ ಪೌಲನು ಯಾವ ವಾಕ್ಯವನ್ನು ಯೂಸ್ ಮಾಡಿದ್ದಾನೆ ಅದರ ಅರ್ಥ ಗ್ರೀಕ್ ಅಲ್ಲಿ ಏನಾಗಿದೆ ಅಂತ ಹೇಳಿ ಔಟ್ ಮಾಡಿದ್ರೆ ನಮಗೆ ಸತ್ಯ ಅರಿಯುತ್ತೆ ವಾಕ್ಯ ಸುಲಭ ಎರಡನೇ ಮೂರನೇ ವಾಕ್ಯ ಯಾರು ಯಾವ ವಿಧದಲ್ಲಿಯೂ ನಿಮ್ಮನ್ನು ಮೋಸಗೊಳಿಸದಂತೆ ನೋಡಿಕೊಳ್ಳಿರಿ ಯಾಕೆಂದರೆ ಮೊದಲು ಮತ ತಿ ಉಂಟಾಗಿ ಅಧರ್ಮ ಸ್ವರೂಪನು ಬಯಲಿಗೆ ಬಂದ ಹೊರತು ಆ ದಿನ ಬರುವುದಿಲ್ಲ ಇಲ್ಲಿ ಉಲ್ಲೇಖ ಮಾಡ್ತಾರೆ ಈ ವಾಕ್ಯದಲ್ಲಿ ಮೊದಲು ಮತ ಭ್ರಷ್ಟತೆ ಉಂಟಾಗಬೇಕು ಇವಾಗ ಮತ ಭ್ರಷ್ಟತೆ ಯಾವಾಗ ಉಂಟಾಗುವುದಂತ ಅವರು ಹೇಳ್ತಾರೆ ಯಾವಾಗ ಸಭೆಯು ಎತ್ತಲ್ಪಡುತ್ತದೆ ಆಮೇಲೆ ಮತ ಭ್ರಷ್ಟತಿ ಹೇಳಿ ಸುಳ್ಳಾದ ಬೋಧನೆಯನ್ನು ಕೊಡುವುದಾಗಿದೆ ಮತ ಭ್ರಷ್ಟತೆ ಉಂಟಾಗಿ ಇವತ್ತಿಗೆ ತೌಸಂಡ್ ಸೆವೆನ್ ಹಂಡ್ರೆಡ್ ಇಯರ್ಸ್ ಆಯ್ತು ನಾವು ಎಷ್ಟು ಸ್ಟಡಿ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ ಮತ ಭ್ರಷ್ಟತಿ ಉಂಟಾಗಿದೆ ಹೇಗೆ ಅಂತ ನೀವು ಕೇಳುವುದಾದ್ರೆ ನೋಡಿ ದೇವರ ಈ ಲೋಕದಲ್ಲಿ ಸಭೆಯನ್ನು ಸ್ಥಾಪಿಸಿದಾಗ ಪೇತ್ರನು ಎದ್ದು ನಿಂತು ಮೊದಲನೇ ಕಾರ್ಯ ಏನು ಹೇಳಿ ಅಪುರಲ್ಲಿ ಎರಡನೇ ನಿಮ್ಮ ಪಾಪಗಳು ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಲ್ಲಿ ವೀಕ್ಷಸ್ಥಾನ ಮಾಡಿಸಿಕೊಳ್ಳಿರಿ ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದಿದೆ ಅಂತೇಳಿ ಅಲ್ಲಿ ಪೇತ್ರನು ಬೋಧಿಸಿದ್ದು ನನಗೆ ವಾಕ್ಯ ಮೊದಲು ಯೇಸು ಕ್ರಿಸ್ತನನ್ನು ಅರಿಬೇಕು ಮತ್ತೆ ಆತನೇ ಸ್ವಂತ ರಕ್ಷಕ ಒಡೆಯನೆಂದು ನಾವು ಅಂಗೀಕರಿಸಬೇಕು ಮತ್ತೆ ಆ ಹೆಸರಿನಲ್ಲಿ ನಾವು ಏನ್ ಮಾಡಬೇಕು ದೀಕ್ಷೆ ಸ್ನಾನ ಮಾಡಿಸಬೇಕು ಆವಾಗ ನಮಗೆ ದೇವರ ಆತ್ಮ ಗಿಫ್ಟ್ ಗಿಫ್ಟ್ ಏನು ಹೊರಗಿದ್ರು ಅವ್ರ ಬಗ್ಗೆ ನಾವು ಒಳಗೆ ವಾಸ ಮಾಡ್ತಾರೆ ಅಂತ ಹೇಳಿ ಅದ್ರೆ ಸೊ ಈ ಮತ ಭ್ರಷ್ಟ ಆಗಿದ್ದ ಟೈಮ್ ಅಲ್ಲಿ ನಾವು ಆ ಇನ್ಸಿಡೆಂಟ್ ದಾಣಿಸುದಾದ್ರೆ ಇದಾದದ್ದು ಏಡಿ ತ್ರೀ ಹಂಡ್ರೆಡ್ ತರ್ಟಿನ್ ಅಲ್ಲಿ ಅದು ಹೇಗೆ ಅಂತ ನೀವು ಕೇಳುದಾದ್ರೆ ಆ ಟೈಮ್ ಅಲ್ಲಿ ಇದ್ದ ಆ ಕಾನ್ಸ್ಟಂಟೈನ್ ಎಂಬಂತ ರೋಮನ್ ಎಂಪರ್ ಚಕ್ರವರ್ತಿ ಏನಿದ್ದಾನೆ ಆತನ ಏನ್ ಮಾಡ್ತಾನೆ ಒಂದು ಶಾಸನವನ್ನು ರಿಲೀಸ್ ಮಾಡ್ತಾನೆ ಆತನ ಅಧಿಕಾರದಲ್ಲಿ ಇದ್ದ ಎಲ್ಲಾ ಜನರು ಆ ರೋಮನ್ ಎಂಪರ್ ಎಷ್ಟು ದೊಡ್ಡದಾಗಿತ್ತು ಆತನ ಇದ್ದ ಎಲ್ಲರೂ ಅವ್ರ ಏನ್ ಮಾಡ್ಬೇಕು ಈಗ ಆತನು ಶಾಸನವನ್ನು ಕೊಡುದು ಯೇಸುವನ್ನು ನೀವು ಹಿಂಬಾಲಿಸಬೇಕು ಅಂತ ಹೇಳಿ ಆತನು ಶಾಸನವನ್ನು ಕೊಡ್ತಾನೆ ಅಲ್ಲಿ ಆ ಜನರಿಗೆ ಏಸು ಯಾರಂತ ಗೊತ್ತಿಲ್ಲ ಅವರೇ ಅಲ್ಲಿ ತನಕ ಅವರೇ ಯೇಸುವನ್ನ ಅನುಯಾಯಿಗಳು ನಿಜವಾದ ಭಕ್ತರು ಹಿಂಬಾಲಿಸೋರು ಹಿಂಬಾಲಿಸುವ ಅವರನ್ನು ಅವರೇ ಇದ್ರು ಅವರೇ ಉಪದ್ರವ ಪಡಿಸ್ತಾ ಇದ್ರು ಬಟ್ ಇಲ್ಲಿ ರಾಜ ಶಾಸನ ಕೊಡ್ತಾನೆ ನೀವಿನ್ನು ಕ್ರಿಶ್ಚಿಯನ್ಸ್ ಆಗ್ಬೇಕಂತೆ ಸೊ ಅವರಿಗೆ ರಾಜನ ಶಾಸನವನ್ನು ತೆಗೆದು ಹಾಕುವಂತೆ ಇರಲಿ ಆ ಟೈಮಲ್ಲಿ ಯಾಕಂದ್ರೆ ಯಾರು ಒಪೋಸ್ ಮಾಡಿದರೆ ಅವ್ರು ಸಾಯ್ಬೇಕು ಸೊ ಅವ್ರೇನ್ ಮಾಡ್ತಾರೆ ಆ ರೋಮನ್ ಧರ್ಮ ಏನಿದೆ ಅವರು ಆಚರಣೆ ಮಾಡುತ್ತಿದ್ದ ದೇವಿ ದೇವತೆಗಳ ಮಧ್ಯದಲ್ಲಿ ಯೇಸುವನ್ನು ಕೂಡ ಅವರು ಸೇರಿಸುತ್ತಾರೆ ಯಾಕಂದ್ರೆ ರಾಜನ ಶಾಸನವನ್ನು ರಿಜೆಕ್ಟ್ ಮಾಡೋ ತರ ಇರಲಿಲ್ಲ ಸೊ ಅಲ್ಲಿ ಮತ ಭ್ರಷ್ಟತೆ ಉಂಟಾಗ್ತದೆ ಪೇತ್ರ ನೀಡಿದ್ದೇನು ಯೇಸು ಅರಿತು ಆ ಪಶ್ಚಾತ್ತ ಮಾಡಿ ನಾವು ಯೇಸುವನ್ನು ಅಂಗೀಕರಿಸಬೇಕು ಬಟ್ ಅಲ್ಲಿ ಆತನ ಶಾಸನಕ್ಕೋಸ್ಕರ ಹೋಗಿ ಅವರೆಲ್ಲ ಕ್ರಿಶ್ಚಿಯನ್ಸ್ ಆಗ್ತಾರೆ ಅದಕ್ಕೆ ಇವಾಗ ಈ ಲೋಕದಲ್ಲಿ ರೋಮನ್ ಕ್ರಿಶ್ಚಿಯನ್ಸ್ ಅಂತ ಹೇಳಿ ದೊಡ್ಡ ಒಂದು ಪಂಗಡದಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಸೊ ಮತ ಭ್ರಷ್ಟ ಅಲ್ಲಿ ಉಂಟಾಗಿದೆ ಇಲ್ಲಿ ಇನ್ನೊಂದು ವಾಕ್ಯವನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ ಇನ್ನೊಂದು ವಿಷಯವನ್ನು ಉಲ್ಲೇಖ ಮಾಡ್ತಾ ಇದ್ದಾನೆ ಅಧರ್ಮ ಸ್ವರೂಪ ಬಯಲಿಗೆ ಬಂದ ಹೊರತು ಅಧರ್ಮ ಸ್ವರೂಪ ಅಂತೇಳಿ ಇಲ್ಲಿ ಯಾರ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾನೆ ಲಾಸ್ಟ್ ಅಲ್ಲಿ ಬರುವುದು ಅಂತೇಳಿ ಎಲ್ಲರೂ ಬೋಧಿಸ್ತಾರೆ ಅಧರ್ಮ ಸ್ವರೂಪ ಅಂತೇಳಿ ಇಂಗ್ಲಿಷ್ ಅಲ್ಲಿ ಸನ್ ಆಫ್ ಅಡಿಷನ್ ಅಂತ ಹೇಳಿ ವಾಕ್ಯ ಉಲ್ಲೇಖವಾಗಿದೆ ಮತ್ತೆ ಹಿಂದಿಯಲ್ಲಿ ವಿನಾಶ್ ಅಂತ ಅಂತೇಳಿ ಅದನ್ನು ಮೀನಿಂಗ್ ಕೊಟ್ಟಿದ್ದಾರೆ ವಾಕ್ಯದಲ್ಲಿ ಯಶು ಕ್ರಿಸ್ತರು ಇದೇ ಸೇಮ್ ವರ್ಡ್ ಅನ್ನು ಆತನು ದೇಹದಲ್ಲಿ ಇದ್ದಾಗ ಇನ್ನೊಬ್ಬ ಮನುಷ್ಯನಿಗೆ ಕೂಡ ಇದನ್ನೇ ಯೂಸ್ ಮಾಡಿದ್ದನ್ನು ಜಾನ್ ಸೆವೆಂಟಿ ಟ್ವೆಲ್ ಯಾನ್ ಹನ್ನೆರಡರಲ್ಲಿ ಮೂಲಕ ಸಿಗ್ತದೆ ಆತನು ಅಧರ್ಮ ಸ್ವರೂಪನಂತೇಳಿ ಉಲ್ಲೇಖ ಮಾಡುವುದರ ಸಿಗ್ತದೆ ಆತನ ಒಳಗಿದ್ದ ಸ್ಪಿರಿಟ್ ಈ ಅಧರ್ಮ ಸ್ವರೂಪ ಇಲ್ಲಿ ಎಂದು ಮಾಡ್ತಾನೆ ಅವನು ಒಳಗೆ ಕೂಡ ಅದೇ ಸ್ಪಿರಿಟ್ ಕೆಲಸ ಮಾಡುವುದಾಗಿದೆ ಯಾಕಂತಂದ್ರೆ ಆತನೇ ಇಂಟಿಗ್ರೇಷ್ ಆ ಸ್ಪಿರಿಟ್ ಯೇಸುವನ್ನು ನಿರಾಕರಿಸಿತ್ತು ಅಂದ್ರೆ ಆತನ ಯೇಸುವನ್ನು ಆತನ ಒಳಗೆ ಅಲ್ಲಿ ಒಳಗೆ ಇದ್ದೇ ಕೂಜೆಗೆ ಹಾಕುದರವಾಗಿ ಆತನು ಅಲ್ಲಿ ಮಾರುವುದನ್ನು ನಮಗೆ ನಮ್ಗೆ ಎಷ್ಟು ಗೊತ್ತಿದೆ ಸೊ ಅದೇ ಸೇಮ್ ಸ್ಪಿರಿಟ್ ಇಲ್ಲಿ ವಾಕ್ಯಕ್ಕೆ ಹೋಗ್ತದೆ ಯಾವಾಗ ಬೈಲಿಗೆ ಬಂದಿದ್ದಾನೆಡಿ ಮಾಡಬೇಕು ಆತನು ಏಟಿ ಫೋರ್ ಹಂಡ್ರೆಂಡ್ ಸೆವೆಂಟಿ ಸಿಕ್ಸ್ ಅಲ್ಲಿ ಆತನ ಬಯಲಿಗೆ ಬಂದಿದ್ದಾನೆ ನೀವು ಕೇಳಿದ್ರೆ ನೋಡಿ ಏಟಿ ತ್ರೀ ಹಂಡ್ರೆಡ್ ಕಾನ್ಸ್ಟೈನ್ ಕ್ರಿಶ್ಟಿಟಿ ಅನೌನ್ಸ್ ಮಾಡ್ತಾನೆ ರೋಮನ್ ಸಣ್ಣ ಯಾರು ಯೇಸು ತಿರಸ್ಕರಿಸ್ತಾ ಇದ್ರು ಅನುಯಾಯಿಗಳನ್ನು ಇದ್ರು ಅವರೇ ರೋಮನ್ ಕ್ಯಾಥಲಿಕ್ ಆಗಿ ಕನ್ವರ್ಟ್ ಆಗಿದ್ದಾರೆ ಮತ್ತೆ ಫೋರ್ ಹಂಡ್ರೆಡ್ ಸೆವೆಂಟಿ ಸಿಕ್ಸ್ ಅಲ್ಲಿ ಯಾವಾಗ ವೆಸ್ಟರ್ನ್ ರೋಮನ್ ಎಂಪೈರ್ ಅನ್ನು ಈಸ್ಟರ್ನ್ ರೋಮನ್ ಎಂಪರ್ ಯಾವಾಗ ಡಿಫೀಟ್ ಮಾಡ್ತದನಿಗೆ ತೋರಿಸಿದ ದೇವರ ಆ ಕನಸು ಏನಿದೆ ಎರಡು ಕಾಲುಗಳ ಕನಸು ಅದರಲ್ಲಿ ಒಂದು ಕಾಲು ಎಡಿ ಫೋರ್ ಹಂಡ್ರೆಡ್ ಸೆವೆಂಟಿ ಸಿಕ್ಸ್ ಅಲ್ಲಿ ಮುರಿಯುವಾಗ ಆ ಮುರಿದ ಮೇಲೆ ಆತನ ಏನ್ ಮಾಡ್ತಾನೆ ಈ ಅಧರ್ವ ಸ್ವರೂಪನಿಗೆ ಅಧಿಕಾರವನ್ನು ಕೊಡ್ತಾನೆ ಆತನು ಅಲ್ಲಿಂದ ಸ್ಟಾರ್ಟ್ ಆಗ್ತಾನೆ ದೈಲಿಗೆ ಬರುವುದಕ್ಕೆ ಅದಕ್ಕಿಂತ ಮುಂಚೆ ಆತನು ಒಳಗೆ ಇದ್ದಾನ ಒಳಗೊಳಗೆ ತನ್ನ ಕ್ರಿಯೆಗಳನ್ನು ಮಾಡ್ತಾ ಇದ್ದಾನೆ ಇಡಿ ತ್ರೀ ಹಂಡ್ರೆಡ್ ಇಂದಿ ತ್ರೀ ಹಂಡ್ರೆಡ್ ಮುಂಚೆ ಸಭೆ ಕ್ಲಿಯರ್ ಇತ್ತು ಆತ್ಮಿಕವಾದದ್ದಿತ್ತು ಬಟ್ ಅಲ್ಲಿಂದ ರೋಮನ್ ಎಲ್ಲಾ ಕಚಡ ಅಂತಲೇ ಹೇಳ್ತಾರೆ ಅಂದ್ರೆ ಎಲ್ಲಾ ಕೆಟ್ಟ ಕೆಟ್ಟ ವಿಷಯಗಳನ್ನೆಲ್ಲ ಒಳಗೆ ತಂದು ಎಲ್ಲವನ್ನು ಗಲೀಜಿ ಮಾಡಿದ್ದು ಏಟಿ ತ್ರೀ ಅಲ್ಲಿ ಮತ್ತೆ ಅಧರ್ಮ ಸ್ವರೂಪ ಬಯಲಿಗೆ ಬಂದದ್ದು ಏಟಿ ಫೋರ್ ಅಂಡ್ರೆಡ್ ಸೆವೆಂಟಿ ಸಿಕ್ಸ್ ಅಲ್ಲಿ ಅವ್ನು ಯಾರು ಅಂತೇಳಿ ನೀವು ಕೇಳುದಾದ್ರೆ ಬೇರೆ ಯಾರು ಅಲ್ಲ ಈ ಇವಾಗ ಒನ್ ಪಾಯಿಂಟ್ ಫೋರ್ ಒನ್ ಪಾಯಿಂಟ್ ಫೈವ್ ಬಿಲಿಯನ್ ಜನರು ಯಾರನ್ನು ಪೋಪ್ ತಂದೆ ತಂದೆ ಅಂತೇಳಿ ಕರೀತಾರ ಆತನೇ ಅದರ ಸ್ವರೂಪ ಅಂತ ಹೇಳಿ ಯಾಕಂತ ಹೇಳಿದ್ರೆ ಆತನು ತೆಗೆದುಕೊಂಡ ಆ ತ್ರೀ ಫೋಲ್ಡ್ ಆಫೀಸ್ ಏನಿದೆ ಈ ಲೋಕದಲ್ಲಿ ಏಸು ತನ್ನದಾಗಿಸಿದ್ದನ್ನು ಆತನೇ ಆಲ್ರೆಡಿ ತನ್ನನ್ನು ರಿಫ್ಲೆಕ್ಟ್ ಮಾಡುವ

ಂಡ್ರೆಡ್ ನೈಂಟಿ ಏಟ್ ತನಕ ಸಿಕ್ಸ್ಟಿ ಆತನು ಎಲ್ಲರ ಮೇಲೆ ರೂಲಿಂಗ್ ಪ್ರೂಫ್ ಉಂಟು ಅಂದ್ರೆ ಎಕ್ಸಾಕ್ಟ್ಲಿ ಪ್ರಕಟಣೆ ಏನಿದೆ ಅದರಲ್ಲಿ ಮೂರನೇ ವಾಕ್ಯ ಅಲ್ಲಿ ಇಬ್ಬರು ಸಾಕ್ಷಿಗಳು ಪ್ರವಾದಿಸುವುದು ಡೇಸ್ ಉಲ್ಲೇಖವಾಗಿದೆ ಅದು ಟೂ ಹಂಡ್ರೆಡ್ ಸಿಕ್ಸ್ಟಿ ಅಂತ ಹೇಳಿ ಅದು ಪ್ರೊಫೆಟಿಕ್ ಡೇಸ್ ಅನ್ನು ಸೂಚಿಸುವಂತಾಗಿದೆ ಮತ್ತೆ ಅದಕ್ಕೆ ಇಷ್ಟ ಪ್ರೂಫ್ ಆಗಿದೆ ಏಟಿ ಫೈವ್ ಹಂಡ್ರೆಡ್ ತರ್ಟಿ ಏಟ್ ಅಲ್ಲಿ ಪ್ರಕಟವಾಗಿದ್ದಾನೆ ಮತ್ತೆ ಇರುವಾಗ ತನಕ ಕೂಡ ಅಧಿಕಾರವನ್ನು ಪಡೆದುಕೊಂಡಿದ್ದಾನೆ ಅದಕ್ಕೆ ಗುರುತಾಗಿ ಕೂಡ ಆ ಟೈಮ್ ಅಲ್ಲಿ ಜರ್ಮನ್ ಪೋಪ್ ಯಾರಿದ್ದ ಆತನ ಹೆಸರು ಪಿಯುಸ್ ಏನಾಗಿದೆ ಆತನನ್ನು ನೆಪೋಲಿಯನ್ ರೆವಲ್ಯೂಷನ್ ಟೈಮ್ ಅಲ್ಲಿ ಆತನನ್ನು ಹಿಡಿದು ಜೈಲಲ್ಲಿ ಹಾಕಿ ಹದಿನೆಂಟು ತಿಂಗಳ ಜೈಲಿಗೆ ಇರ್ತಾನೆ ಮತ್ತೆ ಆ ಒಂದು ಧಾರ್ಮಿಕ ಮುಖಂಡ ಪೂರ್ವ ಏನಿದ್ದಾನೆ ಅಲ್ಲಿ ಆತ ಸಾವಿರ ಸಿಕ್ಕಿ ಇದೆ ಅದಕ್ಕೆ ಅದಕ್ಕೆ ಇಲ್ಲಿ ಮತ ಪ್ರಶ್ನೆ ಉಂಟಾದಲ್ಲಿ ಅಧರ್ಮ ಸ್ವರೂಪ ಬಯಲಿಗೆ ಬಂದದ್ದು ಫೋರ್ ಹಂಡ್ರೆಡ್ ಸೆವೆಂಟಿ ಸಿಕ್ಸ್ ಅಲ್ಲಿಂದ ಎರಡು ನಿಮಗೆ ಎರಡನಂತೆ ನಾಲ್ಕನೇ ವಾಕ್ಯ ಇರ್ತದೆ ನೋಡಿ ಯಾವ್ದು ಅನಿಸಿಕೊಳ್ಳುತ್ತದೋ ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಪುರುಷನ ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನೇ ತಾನು ಹೆಚ್ಚಿಸಿಕೊಂಡು ತಾನು ದೇವರನ್ನು ಹೇಳಿಕೊಂಡು ದೇವರ ಗರ್ಭಗುಡಿಯಲ್ಲಿ ಕುತ್ಕೊಳ್ಳುತ್ತಾನೆ ಇಲ್ಲಿ ವಾಕ್ಯ ದೇವರ ಗರ್ಭಗುಡಿ ಏನು ಉಲ್ಲೇಖವಾಗಿದೆ ಈ ವಾಕ್ಯವನ್ನು ತೆಗೆದುಕೊಂಡು ಎಲ್ಲರೂ ಇಸ್ರೇಲಿನ ಥರ್ ಟೆಂಪಲ್ ಕಟ್ಟಲು ಪಡುವುದು ಅಂತೇಳಿ ಎಲ್ಲರೂ ಬೋಧಿಸುವುದಾಗಿದ್ದಾರೆ ಇಲ್ಲಿ ಪೌಲನು ದೇವರ ಗರ್ಭಗುಡಿ ಅಂತೇಳಿ ಏನು ಉಲ್ಲೇಖ ಮಾಡ್ತಾನೆ ಅದು ಆಕ್ಚುಲಿ ಕಲ್ಲಿನಿಂದ ಕಟ್ಟಿದ ದೇವಾಲಯ ಎಲ್ಲ ಪ್ರಿಯ ಗ್ರೀಕ್ ಅಲ್ಲಿ ಗೆ ಒಂದು ಮೀನಿಂಗ್ ಉಂಟು ಗರ್ಭಗುಡಿ ಆಲಯಕ್ಕೆ ಗ್ರೀಕ್ ಅಲ್ಲಿ ಎರಡು ವರ್ಡ್ ಯೂಸ್ ಮಾಡಿದ್ದಾರೆ ಒಂದಾಗಿದೆ ಹಯರೋನ್ ಹೈರೋನ್ ಅಂತ ಹೇಳಿದರೆ ಮತ್ತೆ ಇಪ್ಪತ್ನಾಲ್ಕು ಒಂದರಲ್ಲಿ ಸೂತ್ರ ಸೂಚಿಸಿದಂತಹ ಕಲ್ಲಿನಿಂದ ಕಟ್ಟಿದ ಕಟ್ಟಡಕ್ಕೆ ಅದಕ್ಕೆ ಹಯರೋನ್ ಅಂತ ಹೇಳಿದ್ದಾರೆ ಎಚ್ ಐಇರ್ ಅದು ಆಲ್ರೆಡಿ ದೇವರು ತೆಗೆದುಹಾಕಿದ್ದಾರೆ ಇಲ್ಲಿ ಏನು ಉಲ್ಲೇಖ ಮಾಡ್ತಾ ಇದ್ದಾನೆ ಗರ್ಭಗುಡಿ ಅಂತಿದೆ ಅದಕ್ಕೆ ನಾವೋನ್ ಅಥವಾ ನಾವೋಸ್ ಅಂತೇಳಿ ಗ್ರೀಕ್ ಅಲ್ಲಿ ಉಲ್ಲೇಖವಾಗಿದೆ ನಾವೋನ್ ಅಂತ ಹೇಳಿದರೆ ಅತಿ ಪವಿತ್ರ ಸ್ಥಳ ಅತಿ ಪವಿತ್ರ ಜಾಗ ಯಾವುದು ಇವಾಗ ನಮ್ಮ ಒಳಗೆ ದೇವರು ಬಾಡಿ ಇನ್ನ ನಮ್ಮ ಒಳಗೆ ವಾಸ ಸೊ ಅದಕ್ಕೆ ಇಲ್ಲಿ ಪೌನ ಉಲ್ಲೇಖ ಮಾಡುವಾಗ ದೇವರ ಗರ್ಭಗುಡಿ ಅಂತ ಹೇಳಿ ಉಲ್ಲೇಖ ಮಾಡ್ತಾನ ಅದಕ್ಕೆ ನಾವು ಅಂತ ಹೇಳಿ ಉಲ್ಲೇಖವಾಗಿದೆ ನೀವು ಇದಕ್ಕೆ ಬೇಕಾದ್ರೆ ಒಂದು ಕುರಿತ ಮೂರು ಹದಿನಾರು ಒಂದು ಕುರಿತ ಆರು ಹತ್ತೊಂಬತ್ತು ಎರಡು ಕುರಿತ ಆರು ಹದಿನಾರು ಈ ಮೂರು ವಾಕ್ಯದಲ್ಲಿ ಕೂಡ ಆ ವರ್ಡ್ ಗ್ರೀಕಲ್ಲಿ ಏನು ಯೂಸ್ ಆಗಿದೆ ಅಲ್ಲ ಅದೇ ಸೇಮ್ ವರ್ಡ್ ಇಲ್ಲಿ ಕೂಡ ಯೂಸ್ ಆಗಿದೆ ಯಾಕಂದ್ರೆ ಆತನಲ್ಲಿ ಅಂತಾನೆ ನಮ್ಮ ದೇಹವು ದೇವರ ಆಲಯವಾಗಿದೆ ಇವಾಗ ಸೇಮ್ ವರ್ಡ್ ಅಲ್ಲಿ ಯೂಸ್ ಆಗಿದೆ ಸೇಮ್ ವರ್ಡ್ ಇಲ್ಲಿ ಕೂಡ ಯೂಸ್ ಆಗಿದೆ ಸೊ ಆತನ ಏನನ್ನು ಸೂಚಿಸ್ತಾ ಇದ್ದಾನೆ ಅದು ನಮ್ಮ ದೇಹವನ್ನು ಇಲ್ಲಿ ಸೂಚಿಸ್ತಾ ಇದ್ದಾನೆ ಬೇರೆ ಪ್ರಕಟಣೆ ಹನ್ನೊಂದು ಒಂದರಲ್ಲಿ ಕೂಡ ದೇವರ ಆಲಯವನ್ನು ಅಳೆಯುವರು ಅಂತೇಳಿ ಅಲ್ಲಿ ಆಲಯ ಅಲ್ಲಿ ಕೂಡ ವಾಕ್ಯ ಸೂಚಿತವಾಗಿದೆ ಅಲ್ಲ ಅದು ಗ್ರೀಕ್ ಅಲ್ಲಿ ಅದಕ್ಕೂ ನಾವು ಅಂತ ಹೇಳುವ ಯೂಸ್ ಆಗಿದೆ ಸೊ ಸ್ಪಷ್ಟವಾಗಿದೆ ಇಲ್ಲಿ ಪೌಲರ್ ಹೇಳುವುದು ಹೊಸ ಎಲ್ಲೆಲ್ಲಿ ಆಲಯ ಬಗ್ಗೆ ಉಲ್ಲೇಖವಿದ್ದೇವೆ ಅದೆಲ್ಲ ಸ್ಪಿರಿಚುವಲ್ ವಿಷಯವನ್ನು ಸೂಚಿಸುವಂತಾಗಿದೆ ಕೈಯಿಂದ ಕಟ್ಟಿದ ಆಲಯವನ್ನು ಸೂಚಿಸುವುದು ಇಲ್ಲ ಇಲ್ಲಿ ನಾವು ಸ್ಪಷ್ಟವಾಗಿಸಿದವು ಯಾವ್ದು ದೇವರಲ್ಲಿ ಯಾವ್ದು ಪೂಜೆ ಅದನ್ನೆಲ್ಲ ನಾಶನಕ್ಕೆ ಅಧೀನನ್ನಾದ ಆ ಪುರುಷ ಎದುರಿಸಿ ನಮಗೆ ಗೊತ್ತುಂಟು ದೇವರಿಗೆ ಮಾತ್ರ ನಾವು ಆರಾಧಿಸಬೇಕು ನಾವು ಮತ್ತೆ ನಾಲ್ಕು ಹತ್ತರಲ್ಲಿ ಸೈತನನಿಗೆ ದೇವರು ಹೇಳಿದ ವಾಕ್ಯನಲ್ಲಿ ದೇವರಾದ ಕರ್ತನೊಪ್ಪನ್ನು ಆತನೊಪ್ಪನನ್ನೇ ಆರಾಧಿಸಬೇಕು ಆರಾಧನೆಗೆ ಯಾರು ತನ ಬಳಿ ಮತ್ತೆ ಇಲ್ಲಿ ನೋಡಿ ಇಲ್ಲಿ ಇರ್ತದೆ ವಾಕ್ಯ ಯಾವುದು ದೇವರನಿಸಿಕೊಳ್ಳುತ್ತದೆ ಯಾವ್ದು ಪುರುಜ ಹೊಂದುತ್ತದೆ ಅದನ್ನೆಲ್ಲ ನಾಶನಕ್ಕೆ ಅಧೀನದ ಆ ಪುರುಷನ ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ತಾನು ದೇವರಂದು ಹೇಳಿಕೊಂಡು ದೇವರಂದು ಹೇಳಿಕೊಳ್ಳುವುದಂತ ಹೇಳಿದ್ರೆ ಫಿಸಿಕಲ್ ಆಗಿ ನಾನು ದೇವರು ನಾ ದೇವರು ಅಂತ ಹೇಳಿದಲ್ಲ ದೇವರ ಆಫೀಸಸ್ ದೇವರ ಈ ಲೋಕದಲ್ಲಿ ಅದನ್ನು ತನ್ನದಾಗಿಸಿಕೊಳ್ಳುದು ಇವಾಗ ನೋಡಿ ನೀವು ರೋಮನ್ ಕ್ಯಾಥಲಿಕ್ ಅಲ್ಲಿ ಈ ಫಾದರ್ ಟೈಟಲ್ ಏನಿದೆ ಎಲ್ಲ ಎಲ್ಲೆಲ್ಲಿ ಅವರು ಆ ಟೆಂಪಲ್ ಕಟ್ಟಿಟ್ಟಿದ್ದಾರೆ ಅಲ್ಲೆಲ್ಲ ಒಬ್ಬೊಬ್ಬ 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 ಫಾದರ್ ಅನ್ನು ಕೂತ್ಕೊಳಿಸಿದ್ದಾರೆ ಸೊ ಆ ಏರಿಯಾದ ಎಲ್ಲ ಜನರು ಏನ್ ಮಾಡುವರಾಗಿದ್ದಾರೆ ಆ ಮನುಷ್ಯನನ್ನು ಫಾದರ್ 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 ಅಂತ ಕರೆಯುವರಾಗಿದ್ದಾರೆ ಮತ್ತೆ ಈ ಇಲ್ಲಿ ಉಲ್ಲೇಖವಾದ ಪುರುಷನ್ ಏನಾಗಿದ್ದಾನೆ ಇವನು ಫಾದರ್ ಫಾದರ್ ಆಗಿದ್ದಾನೆ ನಮಗೆ ಈ ಲೋಕದಲ್ಲಿ ಫಾದರ್ ಫಾದರ್ ಯಾರು ಇರುವುದು ನಮಗೆ ಫಾದರ್ ಇರುವುದೇ ಆತ್ಮಿಕ ತಂದೆ ಇರುವುದೇ ಸ್ಪಷ್ಟ ಇರ್ತದೆ ಇಬ್ರಿಯಾ ಹನ್ನೆರಡು ಒಂಬತ್ತರಲ್ಲಿ ವಾಕ್ಯ ಉಂಟು ಒಬ್ಬನೇ ನಮಗೆ ತಂದೆ ಇರುವುದು ಕೂಡ ಮತ್ತೆ ಇಪ್ಪತ್ತ್ ಮೂರು ಏಳು ಎಂಟು ಒಂಬತ್ತು ಹತ್ತರಲ್ಲಿ ಹೇಳಿದ ವಾಕ್ಯ ಏನು ಯಾರನ್ನು ತಂದೆ ಎಂದು ಈ ಲೋಕದಲ್ಲಿ ಕರೆಯಬೇಡಿರಿ ಅಂದ್ರೆ ದೇವರ ರಾಜ್ಯದಲ್ಲಿ ಯಾರನ್ನು ತಂದೆ ಎಂದು ಕರೆಯಬೇಡಿ ಯಾಕೆಂತ ಹೇಳಿದ್ರೆ ನಿಮಗಿರುವನು ಒಬ್ಬನೇ ತಂದೆ ಈ ರೋಮನ್ ಧರ್ಮ ಏನಿದೆ ಈ ಧರ್ಮದಲ್ಲಿ ಒಬ್ಬ ತಂದೆ ಆ ಏರಿಯಾದಲ್ಲಿ ಇದ್ದ ಜನರನ್ನು ಮಂಕು ಮಾಡಿ ಕುತ್ಕೊಂಡಿದ್ದಾನೆ ಅವರ ಮೇಲೆ ಇನ್ನು ಬೇರೆ ಬೇರೆ ಎಷ್ಟೋ ಒಂದು ತಂದೆಗಳು ಕುತ್ಕೊಂಡಿದ್ದಾರೆ ಅಂದ್ರೆ ದೇವರ ಪೊಸಿಷನ್ ಅನ್ನು ತನ್ನದಾಗಿಸಿಕೊಂಡು ಅವರ ಬಾಯಿಂದ ಕನ್ಫೆಷನ್ ಮಾಡಿ ತನ್ನನ್ನು ಹೆಚ್ಚಿಸಿಕೊಂಡು ಮೊದಲನೇ ಆರಾಧನೆಯನ್ನು ಅವರಿಗೆ ಸಲ್ಲಿಸಿ ಎರಡನೇ ಪ್ಲೇಸ್ ಅನ್ನು ದೇವರಿಗೆ ಕೊಡುವುದು ನಮಗೆ ರೊಟ್ಟಿಗೆ ಸಿಗ್ತದೆ ಇವಾಗ ಕೂಡ ಮೊನ್ನೆ ಸತ್ತ ಪೋಪಿಗೆ ಎಷ್ಟೋ ಒಂದು ಯೂಟ್ಯೂಬ್ ಫೇಸ್ಬುಕ್ ಮೀಡಿಯಾ ಚಾನೆಲ್ ಗಳಲ್ಲಿ ನಮ್ಗೆ ರೋಟಿಗೆ ಸಿಗ್ತದೆ ಎಷ್ಟೊಂದು ಆತನಿಗಾಗಿ ರಿಕ್ವೆಸ್ಟ್ ಏನೆಲ್ಲ ಮಾಡ್ತಾ ಇದ್ದಾರೆ ಸೊ ಅದಕ್ಕೆ ಇಲ್ಲಿ ಆಲಯ ಅಂತ ಉಲ್ಲೇಖವಾಗಿದೆ ಅದು ಈ ದೇಹವನ್ನು ಸೂಚಿಸುವಂತಾಗಿದೆ ಸೆಕೆಂಡ್ ಪಾಯಿಂಟ್ ಯಾರು ತನ್ನನ್ನು ತಾನು ಇಚ್ಛಿಸಿಕೊಂಡು ತನ್ನನ್ನು ತಾನು ಪೂಜಿಸುವುದು ಯಾರು ಅದು ಪೋಕೋ ಮತ್ತೆ ಇವಾಗ ಆತನ ಹಿಂದೆ ಹೋಗುವವರು ಹಿಂಬಾಲಿಸಲೇ ಅಷ್ಟೇ ಅಲ್ಲ ಬೇರೆ ಡಿನಾಮಿನೇಷನ್ ಕೂಡ ಇದು ಸೇಮ್ ಕಾಪಿ ಟು ಕಾಪಿ ಅವರು ಹಿಂಬಾಲಿಸುವುದಾಗಿದೆ ಸೊ ಅದಕ್ಕೆ ನಾನು ನಿಮ್ಗೆ ದೇವರ ವಾಕ್ಯದಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಬಯಸ್ತೇನೆ ದೇವರನ್ನು ಮಾತ್ರ ಆರಾಧಿಸಿ ಮನುಷ್ಯ ಮಾತ್ರದವನು ಯಾವ ಜೂಸು ಬರಲ್ಲ ಮನುಷ್ಯ ಮಾತ್ರ ಕೊಡಿ ನಾವೆಲ್ಲರೂ ರೆಸ್ಪೆಕ್ಟ್ ಕೊಡಿ ಬಟ್ ಯಾರನ್ನು ದೊಡ್ಡ ನಿಮ್ಮ ಜೀವಿತದಲ್ಲಿ ಮಾಡಿಕೊಳ್ಳಬೇಡಿ ಯಾಕಂತ ಹೇಳಿದ್ರೆ ಅದು ನೀವು ಆ ಪುರುಷನನ್ನು ಆರಾಧಿಸಿದಾಗೆ ಆಗ್ತದೆ ಗಣತ್ಯ ಮೂರು ಇಪ್ಪತ್ತೆಂಟರಲ್ಲಿ ಪವನ ಹೇಳ್ತಾರೆ ನಾವೆಲ್ಲರೂ ಕ್ರಿಸ್ತನಲ್ಲಿ ಒಂದಾಗಿದ್ದೇವೆ ದೊಡ್ಡವರು ಚಿಕ್ಕವರು ದೇವರ ರಾಜ್ಯದಲ್ಲಿ ಯಾರಿಲ್ಲ ಎಲ್ಲರೂ ಈಕ್ವಲ್ ಸ್ಥಾನವನ್ನು ಹೊಂದಿದವರಾಗಿದ್ದಾರೆ ಮತ್ತೆ ಅದೇ ಒಂದು ಪೆಂದ್ರ ಒಂಬತ್ತರಲ್ಲಿ ಕೂಡ ಅಲ್ಲಿ ಉಲ್ಲೇಖವಾಗಿದ್ದ ವಾಕ್ಯ ನಾವೆಲ್ಲರೂ ರಾಜ ವಂಶಸ್ಥರಾದ ಯಾಜಕರಾಗಿದ್ದೇವೆ ದೇವರು ಎಲ್ಲರನ್ನು ಹೊಸ ಮಾಡಿದ್ದಾರೆ ಮತ್ತೆ ಒಬ್ಬ ದೇವರು ನಮ್ಮ ಒಡಗುವ ಸಮರ್ಥದ ಈ ದೇಹದ ಸೇವೆಯನ್ನು ಹೊರಗಿನ ಯಾವ ಮನುಷ್ಯರು ಮಾಡಲಿಕ್ಕೆ ಅವರಿಂದ ಪ್ರಿಯ ಯಾಕಂದ್ರೆ ಆಲಯ ಅಂದರೆ ಇದು ದೇಹ ಈ ದೇವರು ಮಾಡಿದ ಈ ಕಾರ್ಯವನ್ನು ಸರಿಯಾಗಿ ಅರಿಯಿರಿ ಹೊಸ ಉಡಂಬಡಿಕೆಯಲ್ಲಿ ಯಾರು ದೊಡ್ಡವರು ಚಿಕ್ಕವರಿಲ್ಲ ರೆಸ್ಪೆಕ್ಟ್ ನಾವೆಲ್ಲರಿಗೂ ಕೊಡಬೇಕು ಬಟ್ ನಮಗಿರುವ ಒಬ್ಬನೇ ತಂದೆ ನಮಗಿರುವ ಒಬ್ಬನೇ ಕುಟುಂಬ ನಮಗಿರುವ ಆತ್ಮಿಕ ತಂದೆ ಕೂಡ ಒಬ್ಬನೇ ಪ್ರಿಯರಿ ಇದನ್ನು ವಾಕ್ಯದಲ್ಲಿ ಅರಿಯಿರಿ ಮತ್ತೆ ವಾಕ್ಯದಲ್ಲಿ ನೆಲೆಗೊಳ್ಳಿರಿ ಎಂದು ನಾನು ನಿಮ್ಮನ್ನು ಎನ್ಕರೇಜ್ ಮಾಡುವನಾಗಿದ್ದೇನೆ ಮತ್ತೆ ಈ ವಾಕ್ಯದ ಗೂಢ ಅರ್ಥವನ್ನು ತಿಳಿಸಿದ ನಮ್ಮ ಕರ್ತನು ಉಡೆಯನು ರಕ್ಷಕನು ಏಕ ದೇವರಾದ ಯೇಸು ಕ್ರಿಸ್ತನ್ಗೆ ಸಂದಿಸ್ತೇನೆ ಪ್ರಿಯರೇ ಥ್ಯಾಂಕ್ ಯು